Cooking with Kaveri vlogsಗೆ ಸ್ವಾಗತ. ಇವತ್ತು ನಾವು ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಬ್ಬಟ್ಟು ಅಂತ ಕರೀತಾರೆ, ಉತ್ತರ ಕರ್ನಾಟಕದಾಗ ಭಾಳ ಮಾಡ್ತಾರೆ. ಹೋಳಿಗೆ ಮಾಡೋದು ಹೇಗೆ ಅಂದರೆ, ಮೊದಲು ದೇಡ್ ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡೀನಿ. ಇದನ್ನೇನು ಮಾಡೀನಿ, ನೀರು ಕುದಿಯೋಕ್ಕಿಟ್ಟು ನೀರು ನೀರೊಳಗೆ ಹಾಕಬೇಕು. ದೇಡ್ ಕಪ್ ಬೇಳೆ ಹಾಕಿ ನೋಡಿರಿ, ಕುದಿಯೋಕ್ಕಿಟ್ಟು ನಾನು. ಇತ್ತಾಗ ಬೇಳೆ ಕುದಿಲಿ ಅಂಥೇಳಿ ಒಂದು ಸ್ಪೂನ್ನಾಗಷ್ಟು ಎಣ್ಣೆ ಹಾಕೀನಿ, ಜಲ್ದಿ ಕುದಿತೈತಿ. ಈ ಕಡೆ ಮೈದಾ ಹಿಟ್ಟು ಐತಲ್ಲ, ದೇಡ್ ಕಪ್ ತೊಗೊಂಡೀನಿ. ಅದಕ್ಕೆ ಎಷ್ಟು ಪ್ರಮಾಣ ಬೇಕು ಅಷ್ಟು ನಾದ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ, ಒಂದು ಸ್ಪೂನಾಗಷ್ಟು ಎಣ್ಣೆ ಹಾಕಿ ನೀರು ಹಾಕಿ ನಾದಾಕತ್ತೀನಿ. ಸ್ವಲ್ಪ ಮೆತ್ತಗೆ ಇರಬೇಕಿದು ಹಿಟ್ಟು, ಗಟ್ಟಿ ಇರಬಾರ್ದು. ಹೋಳಿಗೆ ಮಾಡೋಕೆ ಸ್ವಲ್ಪ ಮೆತ್ತಗೆ ಇರಬೇಕು ನೋಡಿರಿ. ಈ ಥರ ನಾದ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕಿ ಮೆತ್ತಗೆ ಮಾಡ್ಕೋಬೇಕಿಟ್ಟು. ಸ್ವಲ್ಪ ಎಣ್ಣೆ ಹಾಕಬೇಕು ಮೇಲೆ ನೋಡಿರಿ. ಮೇಲೆ ಎಣ್ಣೆ ಹಾಕಿ ಹಿಟ್ಟು ಒಂದು ಸ್ವಲ್ಪ ಈ ಥರ ಇರಬೇಕು, ಅಳಕಳಕಾಗಿ ನೋಡಿರಿ. ಅತಿ ಗಟ್ಟಿ ಆದ್ರೆ ಹೋಳಿಗೆ ಸರಿ ಆಗಲ್ಲ ಇದು. ಈ ಥರನೇ ಹಿಟ್ಟಿರಬೇಕು. ಇದನ್ನೇನು ಮಾಡೋಣ, ನಾದಿ ಒಂದು ಹದಿನೈದು ನಿಮಿಷ ನೆನೆಯಲ್ಲೇ ಇಡಬೇಕು ನೋಡಿರಿ. ಮೇಲೆ ಸ್ವಲ್ಪ ಎಣ್ಣೆ ಸವರಿ ನೋಡಿರಿ, ಹಿಂಗೆ ಬರ್ತೈತಲ್ಲ, ಹಿಂಗೆ ಬರಬಾರ್ದು ಹಿಟ್ಟು ಅರ್ದು ಅರ್ದಂಗೆ. ಆಮೇಲೆ ತೋರಿಸ್ತೀನಿ ನೆಂದಾದ್ಮೇಲೆ ಹಿಟ್ಟು ಹೆಂಗೆ ಬರ್ತೈತೆ ಅಂತ. ಇದನ್ನು ಬಾಯಿ ಮುಚ್ಚಿಡೋಣ. ಈ ಕಡೆ ಒಂದು ಎರಡು ಕಪ್ಪು ಬೇಳೆ ತೊಗೊಂಡಿನಲ್ಲ, ಇದನ್ನು ನೋಡಿರಿ. ಈ ಥರ ಒಂದು ಬೊಗಸೆ ಅಂತೀವಲ್ಲ, ಒಂದು ಇಡೀ ಎರಡು ಇಡೀ ಅಷ್ಟು ಬೆಲ್ಲ ತೊಗೊಂಡೆ ನಾನು. ಒಂದು ಎರಡು ಇಡೀ ಬೆಲ್ಲ ಹಾಕಿದ್ರೆ ಸಾಕು ಇದಕ್ಕೆ. ನಿಮ್ಮ ಕೈಲಿ ಎರಡು ಇಡೀ ಅದನ್ನು ಸಣ್ಣಗೆ ಹೆಚ್ಕೊಂಡೆ ನಾನು. ಇದನ್ನೇನೈತಿ ಬ್ಯಾಳೆ ಕುದ್ದೈತಿ, ಅತಿ ಹಣ್ಣಾಗಂಗೆ ಕುದಿಸ್ಬಾರ್ದು, ಸ್ವಲ್ಪ ಗಂಡ ಮೇಲೆ ಇದು ಮಾಡಬೇಕು. ಇದನ್ನೇನು ಸೋಸಿದ್ದು ನಿಮ್ಗೆ ಗಟ್ಟಿ ಆಗೈತೆ ಅಂದ್ರೆ ಇದು ನೀರು ಹಾಕಿ ಕುದ್ದಿರ್ತೈತಲ್ಲ, ಅದು ನೀರು ಹಾಕಿ ಮಿಕ್ಸಿ ಮಾಡ್ಬೋದು. ಇಲ್ಲ ಬೇಳೆ ಸಾರು ಇದು ಕಟ್ಟಿನ ಸಾರನ್ನು ಮಾಡ್ಬೋದು ಅದನ್ನು. ಇಲ್ಲೇನು ಮಾಡೀನಿ, ಏಲಕ್ಕಿ ಹಾಕೀನಿ ನೋಡಿರಿ ಒಂದು ಮೂರು. ಮಿಕ್ಸಿ ಹಾಕೊಂಬಂದು ಸಣ್ಣ ಆಗುತ್ತೆ. ಎರಡು ಎರಡು ಇಡೀ ಬೆಲ್ಲ ಹಾಕ್ರಿ ದೇಡ್ ಕಪ್ಪಿಗೆ. ಇದನ್ನೇನು ಮಾಡೋಣ, ಒಂದು ಸ್ವಲ್ಪ ಒಲೆ ಮೇಲೆ ಇಟ್ಟು ಬೆಲ್ಲ ಕರಗುವಂಗೆ ಇಡೋಣ. ಬೆಲ್ಲ ಕರಗಿ ಬೆಲ್ಲ ಹಾಕಿದ ಮೇಲೆ ಕಬ್ಬೆ ಏರ್ದಂಗೆ ಆಗುತ್ತೆ, ಆಮೇಲೆ ಕುದಿಯಂಗಿಲ್ಲ. ಮೊದಲನ ಸರಿಯಾಗಿ ಕುದಿಸ್ಕೋಬೇಕು ನೋಡಿರಿ. ನಾ ಇಷ್ಟು ಈ ಥರ ನಾನು ಕುದಿಸಿನಲ್ಲ, ಈ ಅದಾದ್ರೆ ಸಾಕು. ಇದನ್ನೇನು ಮಾಡೋಣ, ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಈ ಥರ ನೋಡಿರಿ, ಇಲ್ಲಿ ತೋರಿಸ್ತೀನಿ. ಈ ಈ ಥರ ಪೇಸ್ಟ್ ಆಗ್ಬೇಕು ನೋಡೋದು. ರುಬ್ಬಿದ ಹೂರಣ ಈ ಥರ ಆಗ್ಬೇಕು. ಎಷ್ಟು ಸಣ್ಣ ಆದ್ರೆ ಸಾಕು ನೋಡಿರಿ. ಅತಿ ಅಳಕನೂ ಇಲ್ಲ, ಅತಿ ಗಟ್ಟಿನೂ ಇಲ್ಲ ಹೂರಣ ನೋಡಿರಿ. ಎಲ್ಲ ಮಿಕ್ಸಿಗೆ ಹಾಕಿ ಇಟ್ಟು ನಾನು. ಇವನ್ನೇನು ಮಾಡೋಣ, ಉಂಡೆಗಳನ್ನಾಗಿ ಮಾಡಿಟ್ಬಿಟ್ರೆ ತುಂಬ ಈಸಿ ಆಗುತ್ತೆ. ನಾವು ಉಂಡೆಗಳನ್ನಾಗಿ ಮಾಡಿಡ್ತೀನಿ ನೋಡಿರಿ. ಇದನ್ನು ಹಿಟ್ಟು ಅದಾಗೈತೆ ನೋಡಿದು, ನೆಂದೈತಿ. ಈಗ ಹಿಂಗೆ ಜಗ್ಗಿದ್ರೆ ಹಿಂಗೆ ರಬ್ಬರ್ನಂಗೆ ಬರ್ಬೇಕಂದ್ರೆ ಹೋಳ್ಗೆ ಹಿಟ್ಟು ಹದ ಬಂದೈತೆ ಅಂತ, ಹೋಳ್ಗೆ ಮಾಡೋಕೆ ಹಿಟ್ಟು ರೆಡಿ ಆಗೈತೆ ಅಂತ ಅರ್ಥ. ಇಲ್ಲೇನು ಮಾಡೀನಿ ನೋಡಿರಿ, ಈ ಥರ ಉಂಡೆ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ. ಸಣ್ಣ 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 ಉಳ್ಳೆಗಳನ್ನು ಹಿಟ್ಟಾದ್ರೆ ಸಾಕು. ಎಣ್ಣೆ ಸವರಿ ಒಂದು ಹಾಳೆ ಮೇಲೆ ಇದು ಹೋಳ್ಗೆ ಮಾಡೋಕೆ ಒಂದು ಹಾಳೆನೂ ಸಿಗ್ತೈತಿ, ಮೀಶೋದಾಗ ಎಲ್ಲೆಲ್ಲಿ ಸಿಗ್ತೈತಿ, ಅದನ್ನ ಯೂಸ್ ಮಾಡ್ಬೋದು. ನಾನು ಅದು ಹಳೇದಾಗೈತೆ ಅಂತ ಹಾ ಎಣ್ಣೆ ಹಾಳೆ ಒಳಗೆ ಮಾಡಾಕತ್ತೀನಿ ನೋಡಿರಿ. ಈ ಥರನೂ ತುಂಬೋದು ನೋಡಿರಿ. ಹಿಟ್ಟು ಜಾಸ್ತಿ ಆಯ್ತು ತೆಗೀರಿ. ಈ ಥರ ಹಾಳೆ ಮೇಲೆ ಎಣ್ಣೆ ಸವರಿ ಇಷ್ಟಾಗಲ ಮಾಡಿಬಿಟ್ರೆ ಸಾಕು. ಏನು ಲಟ್ಸೋದು ಬೇಡ, ಏನು ಬೇಡ. ಸ್ವಲ್ಪ ಎಣ್ಣೆ ಹಚ್ಬೇಕು. ಎಣ್ಣೆ ಹಂಚ್ಕಾದ್ಮೇಲೆ ಎಣ್ಣೆ ಚಿಮುಕ್ಸಿ ಹೋಳ್ಗೆ ಇದು ಮಾಡಿರ್ತೀವಲ್ಲ ಹಾಕಿ ಎಣ್ಣೆ ಹಾಕ್ಬೇಕು ಮೇಲೆ ಒಂದು ನೋಡಿರಿ. ಈ ಥರ ತಿರುವಿ ಹಾಕ್ರಿ, ಸಣ್ಣ ಉರಿ ಇಡ್ರಿ, ಆದಷ್ಟು ಒತ್ತಿ ಬಿಡ್ತಾವೆ. ರುಚಿ ರುಚಿಯಾದ ಕಡಲೆಬೇಳೆ ಹೋಳ್ಗೆ ರೆಡಿ ಆಗ್ತಾವೆ ನೋಡಿರಿ. ನಾನು ದೇವಿ ಪೂರಣ ಮಾಡೋ ಮುಂದೆ ಇದನ್ನು ಮಾಡಿದ್ದೆ ವೀಡಿಯೋ. ಡೈಲಿ ಒಂಬತ್ತು ದಿನವೂ ಹೋಳ್ಗೆ ಮಾಡ್ತೀವಿ ನಾವು, ಹೀಗಾಗಿ ಅವತ್ತು ಮಾಡಿ ತೋರ್ಸೋಣಂತ ತೋರ್ಸಕತ್ತೀನಿ ನೋಡಿರಿ ನಾನು. ಬರಲಾರ್ದವ್ರ ಸತಿ ಅದು ಈಸಿಯಾಗಿ ನಾ ಮಾಡೋ ರೀತಿ ಅದ ಎಲ್ಲ ಹಾಕಿದ್ರೆ ಎಲ್ಲರಿಗೂ ಮಾಡಕ್ಕೆ ಬರ್ತದೆ ನೋಡಿರಿ. ಈ ಥರ ತಟ್ಟಿ ಹಾಕಿಬಿಟ್ರೆ ಸಾಕು, ಏನು ಮಾ ಲಟ್ಸೋದು ಬೇಡ, ಏನು ಬೇಡ ನೋಡಿರಿ. ಈ ಥರನೂ ತುಂಬೋದು, ಕೈಯಾಗನು ತುಂಬೋದು. ನಿಮಗೆ ಹೆಂಗೆ ಯಾವ ಥರ ಈಜಿ ಅನ್ಸುತ್ತೆ ಆ ಥರ ತುಂಬ್ರಿ. ಮತ್ತು ಲತ್ತಿ ಗುಣಿಗೆ ಎಣ್ಣೆ ಸವರಿ ಲಟ್ಸು ಮಣಿಗೆ ಎಣ್ಣೆ ಸವರಿನೂ ಲಟ್ಟಿಸ್ಬೋದು. ನಮಗೆ ಹಿಂಗೆ ಈಜಿ ಆಗುತ್ತೆ, ನಿಮಗೆ ಹೆಂಗೆ ಈಜಿ ಆಗುತ್ತೆ ಹಂಗೆ ಲಟ್ಸು ಮಣಿನೆಲ್ಲ ಲಟ್ಟಿಸ್ರಿ, ಇಲ್ಲ ಕೈಲೇ ಮಾಡ್ಬೋದು ನೋಡಿರಿ. ಹೋಳ್ಗೆ ರೆಡಿ ಆದವು. ಈಗ ಎಡೆ ಮಾಡಾಕತ್ತೀನಿ ನಾ ದೇವಿಗೆ. ಅರ್ಧ ಹತ್ತು ಅರ್ಧ ತಾಸು ಅನ್ನತ್ಲೇ ತಟ್ಟಂತ ಹಾಕ್ತಾವೆ ನೋಡಿರಿ. ಹದಿನೈದು ನಿಮಿಷನ ಆಗ್ತವೆ.
ನೀವು ಮಾಡಿ ಕಮೆಂಟ್ ಮಾಡಿರಿ ಹೆಂಗಾಗಿದ್ವು ಅಂತ. ನಾ ಮಾಡಿದ ಅದಕ್ಕೆ ಮಾಡಿರಿ, ಎಲ್ಲ ಟೇಸ್ಟ್ ಆಗ್ತಾವೆ.